ಜೊತೆಗೆ ಇದ್ದು ಬೇಟೆಯಾಡುವಾಗ ಪ್ರಾಣಿಗಳ ಓಡಾಟವನ್ನು ಗಮನಿಸಿ ಒಂದೊಮ್ಮೆಗೆ ಬೊಗಳ್ತಾ ಇದ್ದಂತಹ ಶ್ವಾನ ಒಮ್ಮೆಗೆ ತಟಸ್ಥವಾಯಿತು.
ಕೋಟಿಗೊಂಬೆ ಕೊಡಲಿಲ್ಲ. ಹೇಳಿ ಆಯ್ತಾ? ಹೇಳಿ ಆಯ್ತಾ?
ಏನು ಅಂತ ನೋಡಿದ್ರೆ ಆ ಶ್ವಾನದ ಬಾಯಿಯೊಳಗೆ 7 ಬಾಣಗಳು ಪ್ರಯೋಗಿಸಲ್ಪಟ್ಟಿತ್ತು.
ಹೇಳಿ ಆಯ್ತಾ? ಯಾರು? ಜಲವಿಳೆಯವರು
ನನಗೆ ಕುತೂಹಲ ಆಯಿತು, ಇಂತಹ ಕೃತ್ಯವನ್ನು ಎಸಗಿದಂತಹ ಆ ವ್ಯಕ್ತಿ ಯಾರು ಎನ್ನುವುದಕ್ಕಾಗಿ ಪಥವನ್ನರಸಿ ನಾ ಇತ್ತ ಕಡೆ ಬಂದ್ರೆ ನೀನೊಬ್ಬ ಇಲ್ಲಿ ಕುಳಿತಿದ್ದಿ.
ಜಲವಿಳೆಯವ್ರಿಗೆ ಮಾತಾಡೋಕೆ ಪರಿಚಯ ಇಲ್ಲಲ್ಲ.
ಛೇ, ನಿನ್ನ ಕೈಯಲ್ಲಿ ಧನುಷರವನ್ನು ಗಮನಿಸಿದೆ, ಬೇರೆ ಈ ಕಾರಣದಲ್ಲಿ ಯಾರೂ ಕಾಣ್ತಾ ಇಲ್ಲ. ಹಾಗಿದ್ರೆ ಇಂತಹ ಕೃತ್ಯವನ್ನು ಎಸಗಿದವ ನೀನೇ ಇರಬಹುದಾ?
ನಾನೇ ನಾನೇ.
ಒಂದು ಹೌದಾ? ನಿನ್ನ ಕೌಶಲವನ್ನು ಯಾರೂ ಮೆಚ್ಚಿರಬೇಕು, ನೀನೇ ಹೌದು ಅಂತಾದ್ರೆ. ಯಾಕೆಂದ್ರೆ ಆ ಶ್ವಾನ ಇದ್ದಂತಹ ಜಾಗದಲ್ಲಿ ನೀ ಇರ್ಲಿಲ್ಲ, ಆ ಸಮೀಪದಲ್ಲಿ ಯಾರಾದ್ರೂ ಇದ್ದಾರಾ ಹೀಗೆ ನಾ ಗಮನಿಸಿದವ.
ಯಾಕೆ?
ಅಲ್ಲಿ ಆಸುಪಾಸಿನಲ್ಲಿ ಇಲ್ಲ ಅಂತಾದ್ರೆ ಬಹು ದೂರದಿಂದ ನೀನು ಆ ಶ್ವಾನದ ಬಾಯಿಗೆ ಶರವನ್ನು ಪ್ರಯೋಗ ಮಾಡಬೇಕು ಅಂತ ಇದ್ರೆ ಅದಕ್ಕೊಂದು ವಿಶೇಷವಾದ ವಿದ್ಯೆ ಅಂತ ಉಂಟು, ಶಬ್ದವೇದಿ ವಿದ್ಯೆ. ಆ ವಿದ್ಯೆಯನ್ನು ಕಲಿಬೇಕು ಅಂತ ಇದ್ರು ಅದಕ್ಕೊಂದು ಸಮರ್ಥರಾದ ಗುರುಗಳು ಬೇಕು, ಜೊತೆಗೆ ಕಲಿಯುವವನಿಗೆ ಆ ಯೋಗ್ಯತೆ ಅರ್ಹತೆ ಬೇಕು. ಹಾಗಿದ್ರೆ ಅಂತಹ ವಿದ್ಯೆಯನ್ನು ನೀನು ಬಲ್ಲವನೆಯ? ಒಂದ್ ವೇಳೆ ಹೌದು ಅಂತಾದ್ರೆ ನೀನು ಯಾರು, ನಿನಗೆ ಈ ವಿದ್ಯೆಯನ್ನು ಹೇಳಿಕೊಟ್ಟ ಗುರುಗಳು ಯಾರು, ಇದನ್ನು ತಿಳಿಯಬೇಕೆನ್ನುವ ಕುತೂಹಲ ನನಗುಂಟು. ಕೇಳ್ಬೋದಾ?
ಬೇಕಾ?
ಹಾ, ಬೇಕು.
ಅಯ್ಯ,
ಕಲಶ ಸಂಭವನೆಲ್ಲ ಗುರುದೇವರಾಗಿಪ್ಪ ತಿಳಿದಿರ್ಪೆ ಚಾಪ ವಿದ್ಯೆಯನು, ತಿಳಿದಿರ್ಪೆ ಚಾಪ ವಿದ್ಯೆಯನು.
ಹೌದಯ್ಯ.
ಓ
ಬಲು ಪಾಠನಂತಾದಿ ಕೇಳುವ ನೀನಾರನೆ ಬೆಳೆಯನೈದ ಪಾಠ.
ಯಾರಿ ಅಯ್ಯ,
ಏನಯ್ಯ?
ಬಗಳುವ ಶ್ವಾನದ ಬಾಯನ್ನು ಮುಚ್ಚಿಸುವುದಕ್ಕಾಗಿ ಶಬ್ದವೇದಿಯಿಂದ 7 ಬಾಣವನ್ನು ಪ್ರಯೋಗ ಮಾಡಿದವನು ನಾನು.
ಹಾ, ಅದುವೇ ನನಗೆ ಆಶ್ಚರ್ಯ. ಮನುಷ್ಯರ ಬಾಯಿಯನ್ನೇ ಮುಚ್ಚಿಸಲಿಕ್ಕೆ ಆಗುದಿಲ್ಲ ನಮ್ಮಿಂದ. ನೀನು ಅಂಥದ್ರಲ್ಲಿ ಆ ಶ್ವಾನದ ಬಾಯಿ ಅಷ್ಟು ಬೇಗ ಮುಚ್ಚಿಸಿದಿಂದಾದ್ರೆ ಇದು ವಿಶೇಷ ಅಲ್ವಾ?
ಅದು ಯಾಕೆ ಗೊತ್ತುಂಟ?
ಯಾಕೆ?
ಅದಕ್ಕೆ ನಿಯತ್ತುಂಟು.
ಹಾ ಹಾ ಹಾ
ಒಳಗೆ ಬಾಣ ಹೋದ ತಕ್ಷಣ ಸುಮ್ಮನಾಯಿತು.
ಹಾ ಹಾ,
ಮನುಷ್ಯರಾದರೂ ಹಿಂದೆ ಮುಂದೆ ಯೋಚನೆ ಮಾಡಿದ ತೆಗೆದು ಬಿಸ
ತೆಗೆದು ಮತ್ತೆ ಮಾತಾಡ್ತಾರ ಅಲ್ವಾ?
ಇಲ್ಲ ಇಲ್ಲ, ಅದದ್ದು ಹಾಗಾಗಿ ಅದು ಸುಮ್ಮನಾಯಿತು.
ಹಾ
ಇಷ್ಟನ್ನೂ ಮಾಡಿದವ ನಾನು ಹೌದು.
ಹಾ ಹಾ,
ಹಾಗಂತ ಇದನ್ನ ಮಾಡಬೇಕಾದ್ರೆ ಗುರುವಿನ ಉಪದೇಶ ಬೇಕು ಅಂತ ಹೇಳಿದ್ಯಲ್ಲ, ಹೌದಯ್ಯ?
ಬೇಕಲ್ಲ. ಅಂದ್ರೆ ಇದಿರಿನಲ್ಲಿ ಒಂದು ಗುರಿ ಬೇಕು, ಹಿಂದಿನಿಂದ ಗುರು ಬೇಕು, ಹೌದಾ?
ಇಲ್ಲ, ಅದದ್ದು ಹಾಗೆ. ಮುಂಭಾಗದಲ್ಲಿ ಇದ್ದದ್ದು ಗುರಿ ನನಗೆ, ಹಿಂದೆ ಇದ್ದದ್ದು ಗುರು.
ಹಾ ಹಾ, ನಿನ್ನ ಗುರು ಇಲ್ಲೇ ಇದ್ದಾರೆ.
ನನ್ನ ಗುರು ಇಲ್ಲೇ ಇದ್ದಾರೆ. ಹೌದಪ್ಪ, ನನ್ನ ಹಿಂದೆ ಇದ್ದಾರೆ.
ಯಾರು? ಎಲ್ಲಿದ್ದಾರೆ ಗುರುಗಳು?
ನಿಂತ್ಕೊಳ್ಳಿಲ್ಲ.
ಇಲ್ವಾ?
ಇಲ್ಲ, ಹಿಂದೆ ಅವರು ಕುಳಿತುಕೊಂಡಿದ್ದಾರೆ, ಮುಂದೆ ಹೀಗೆ ಮಾಡು ಎನ್ನುವ ಹಾಗೆ ಅವರು ನನ್ನ ಮನಸ್ಸಿಗೆ ಸೂಚಿಸ್ತಾರೆ.
ಹಾ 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 ಹಾ, ನಿನ್ನನ್ನು ನೋಡುವಾಗಲೇ ನಾನು ಗಮನಿಸಿದೆ, ಎಲ್ಲ ಗುರುಗಳಲ್ಲಿ ನೀನು ನೇರ ಕಲಿತದ್ದಲ್ಲ, ಕೆಲವು ಗುರುಗಳನ್ನು ಹಿಂದೆ ಇರಿಸಿಕೊಂಡೇ ನೀನು ಕಲಿತವ ಅಂತ ನಿನ್ನ ನೋಡುವಾಗ ಗೊತ್ತಾಯಿತು.
ಹೌದೌದು. ಏನು? ಹೌದೌದು.
ಇಲ್ಲದಿದ್ರೆ ಹೀಗೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಯಾಕೆ ಗೊತ್ತುಂಟಾ?
ಹಾ, ಖಂಡಿತ
ಗುರಿ ಮುಂದೆ ಗುರು ಹಿಂದೆ ಅಂತ ಹೇಳಿದ್ರಲ್ಲ, ಹಾಗಾಗಿ ಹಿಂದೆ ಇಟ್ಕೊಂಡು ಅಭ್ಯಾಸ ಮಾಡ್ತಾ ಇದ್ದೇನೆ.
ತಪ್ಪಲ್ಲ, ಅದಕ್ಕೊಂದು ಯೋಗ್ಯತೆ ಬೇಕು.
ಬೇಕು ಬೇಕು ಬೇಕು.
ಎಲ್ಲರಿಂದ ಆಗ್ತದ?
ಇಲ್ಲ ಇಲ್ಲ.
ಗುರುವೇ ನೇರವಾಗಿದ್ದು ಕಲಿ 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 ಅಂತ ಅವನಿಗೆ ಸಾರಿ ಸಾರಿ ಹೇಳಿದ್ರು, ಕಲಿಯದೇ ಹಿಂದುಳಿದವರು ಎಷ್ಟು ಮಂದಿ ಬೇಕು ಅಲ್ವಾ?
ಹ್ಮ್ ಹ್ಮ್ ಹ್ಮ್. ಬಹಳಷ್ಟು ಮಂದಿ ಇದ್ದಾರೆ. ನಾನು ಮುಂದೆ ಇಟ್ಕೊಂಡು ಇನ್ನೇನು ಮಾಡುದು ಗುರುಗಳೇ ಸೂಚಿಸಿ ಅಂತ ಹೇಳುದು. ಆಗ ಅವರು ಸೂಚಿಸುವುದು, ನಾನು ಅದನ್ನು ಮಾಡುವುದು.
ಹಾ ಹಾ. ಕೆಲವು ಕಡೆ ಏನಾಗ್ತದೆ, ಗುರುಗಳು ಮುಂದೆ ಇದ್ದು ಶಿಷ್ಯರು ಹಿಂದೆ ಇದ್ದು ಹೇಳಿಕೊಡುದು.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಹಾಗಲ್ಲ, ಇಲ್ಲಿ ಶಿಷ್ಯ ಮುಂದೆ ಗುರು ಹಿಂದೆ.
ಗುರು ಹಿಂದೆ.
ಅದಕ್ಕೆ ಅರ್ಥ ಏನು ಗೊತ್ತಾ?
ಏನು
ಗುರುವನ್ನು ಮೀರಿಸುವಂತಹ ಶಿಷ್ಯ ಅಂತ.
ಅದು ಆಗಬೇಕೆನ್ನುವ ಆಸೆ ಉಂಟು.
ಅಂತವನಿಗೆ ಮಾತ್ರ ಅದು ಸಾಧ್ಯ.
ಅದಕ್ಕಾಗಿ ಗುರುಗಳು ನಾನು ಕುಳಿತಲ್ಲೇ ಆಶೀರ್ವಾದ ಮಾಡ್ತೇನೆ, ಮುಂದೆ ಹೋಗುವಂತ ಸೂಚಿಸಿದ್ರು.
ಹೌದಾ?
ಹೌದೌದು.
ಗುರುಗಳು ಎಲ್ಲಿ ಕುಳಿತಿದ್ದಾರೆ? ಓಯ್, ಈ ಹುಡುಗ ಏನು ಹೇಳ್ತಾ ಇದ್ದಾನೆ? ಅಲ್ಲಿ ಒಂದು ಮಣ್ಣಿನ ಮೂರ್ತಿ ನೋಡಿದ್ರೆ ಬ್ರಹ್ಮಗುರುಗಳ ಭಾವಚಿತ್ರ ಹಾಗೆ ಉಂಟಲ್ವಾ? ಇಲ್ಲಿ ಬಾ, ನೀನು ಜನ ಸರಿ ಇದೆಯಲ್ಲ?
ನಾನು ಜನ ಸರಿ ಸರಿ ಇರ್ಲಿಕ್ಕೆ ಹೋಗಿ ಇವತ್ತು ಇಲ್ಲಿದ್ದೆ,
ಅಲ್ಲ
ಇಲ್ಲದೆ ಇದ್ರೆ ನಾನು ಇಲ್ಲಿಗೆ ಬರ್ತಾ ಇದ್ದ.
ಅಲ್ಲ, ನಾನು ಯಾಕೆ ನಾನು ಮಾತಾಡುವಾಗ ಬಹಳ ಜಾಗ್ರತೆ ಮಾಡ್ತೇನೆ. ನಾನು ಸರಿ ಇದ್ದವರಲ್ಲಿ ಮಾತ್ರ ಮಾತಾಡು.
ಹೌದಾ? ಹಾಗಾದ್ರೆ ನೀನು ಮಾತನಾಡಿದ್ದಲ್ಲ, ನಾನು ಸರಿ ಅಂತ ಹೇಗೆ?
ಅಂದ್ರೆ ಸರಿ ಇದ್ದಾದ್ರೆ ಹೇಗೆ ಅಂತ ಕೇಳು, ನನ್ನಾಗಿದ್ರೆ ಮಾತ್ರ.
ಅಲ್ಲ, ನಾನು ಹಾಗಲ್ಲ. ಯಾಕೆ ಗೊತ್ತುಂಟ, ನೀನು ಹೇಗಿದ್ದೆ ಅಂತ ನನಗೆ ಗೊತ್ತಿಲ್ಲ, ಹಾಗಾಗಿ ನಿನ್ನಾಗ ನಾನಲ್ಲ, ನಾನು ಸರಿ ಇದ್ದೆ.
ನಾನು ಮೊದಲು ತಿಳ್ಕೊಳ್ಳುದು ಅವ ಜನ ನನ್ನ ಹಾಗೆ ಅಂತಾದ್ರೆ ಮಾತ್ರ ಮಾತಾಡುದು.
ನಾನು ಹಾಗಲ್ಲ, ಜನ ಸರಿ ಇದ್ದಾರಂತ ನೋಡ್ಕೊಂಡು ಮಾತಾಡ.
ಯಾಕೆ ಕೇಳಿದ್ದು ಗೊತ್ತುಂಟಾ?
ಯಾಕೆ?
ಓ, ಅಲ್ಲಿ ಕೈ ತೋರಿಸಿದ್ಯಲ್ಲ, ಅವರು ಯಾರು ಅಂತ ನಿನಗೆ ಪರಿಚಯ ಉಂಟಾ?
ಹೌದು ಹೌದು ಹೌದು, ನಮ್ಮ ಗುರುಗಳು.
ಯಾರು ಅಂತ ಗೊತ್ತುಂಟಾ ನಿನಗೆ? ಯಾರವರು? ನಿನ್ನ ಗುರುಗಳು.
ಹೌದು, ಗೊತ್ತುಂಟು.
ಅವರ ಹೆಸರೇನು ಗೊತ್ತುಂಟಾ ನಿನಗೆ? ಯಾರು?
ಆಚಾರ್ಯರು, ದ್ರೋಣಾಚಾರ್ಯರು.
ಹೌದು ಅಕ್ಕ, ಗೊತ್ತುಂಟಾ?
ಹೌದು,
ಓಯ್, ಗೊತ್ತುಂಟು ಮಾರ್ರೆ ನಿನಗೆ.
ಹೌದು.
ಈಗ ಅವರು ನಿನ್ನ ಗುರುಗಳ, ನೀನು ಅವರಲ್ಲಿ ವಿದ್ಯೆ ಕಲ್ತದ್ದ?
ನನ್ನ ಗುರುಗಳು. ಹೌದು, ಸತ್ಯ, ನಿಜವಾಗ್ಲು.
ಸತ್ಯ? ನನ್ನ ಆಣೆಗೂ ಬೇಡ ಬೇಡ, ನಿನ್ನ ಆಣೆಗೂ.
ನಿನ್ನ ಆಣೆ ಆಗಿಯೂ ಸತ್ಯ, ನನ್ನ ಆಣೆಯಾಗಿಯೂ ಸತ್ಯ, ದೇವರ ಆಣೆಯಾಗಿಯೂ ಸತ್ಯ, ಗುರುವಿನ ಪಾದದ ಆಣೆಯಾಗಿಯೂ ಸತ್ಯ.
ಹೌದಾ? ದೇವರ ಆಣೆಗೂ, ಆ ಗುರುಗಳ ಆಣೆಗೂ. ಈ ವಿದ್ಯೆಯನ್ನು ಕಲಿಸಿಕೊಟ್ಟವರು ಇವರ.
ಅದೇ ಗುರುಗಳು ನನಗೆ.
ಒಳ್ಳೆಯದೇ ಒಳ್ಳೆಯದೇ, ಇವರು ಹೇಳಿಕೊಟ್ಟದಲ್ಲ, ನೀನು ಅವರಲ್ಲಿ ಕಲಿತದಲ್ಲ.
ಏನು ಅವರು ಹೇಳಿಕೊಟ್ಟದ್ದು, ಅವರಲ್ಲೇ ಕಲ್ತದ್ದು.
ಒಳ್ಳೇದಾಗಬೇಕು ನೀನು, ಆಯ್ತಾ?
ಹೌದು, ನಾವು ಒಳ್ಳೇದಾಗ್ತೇವೆ.
ಇಷ್ಟಲ್ಲ, ಇನ್ನು ಭವಿಷ್ಯತ್ತಿನಲ್ಲಿ ನೀನು ಇನ್ನೂ ಒಳ್ಳೇದಾಗಬೇಕು, ಆಯ್ತಾ?
ಹಾ ಹಾ, ಇನ್ನೊಮ್ಮೆ ಸಿಗುವಾಯ್ತಾ ನೀನು? ಆಮೇಲೆ ಮತ್ತೆ ಹೇಳು ಒಳ್ಳೇದಾಗಿದೆ ಅಂತ.
ಹೌದು, ಒಳ್ಳೇದಾದ ಮೇಲೆ ಅಲ್ಲ, ಈಗ ಒಳ್ಳೇದಾಗ್ಲಿಲ್ಲ ಅಂತಲ್ಲ, ನೀನು ಒಳ್ಳೇದು ಮಾಡಿದ್ದು ನೋಡಿ ನಾನು ಬಂದದ್ದು.
ಅದೇ ಅದೇ ಅಲ್ಲ, ಹಾಗಲ್ಲ ಹಾಗಲ್ಲ, ಇನ್ನು ಒಳ್ಳೇದಾಗಬೇಕು ಅಂತ ಹೇಳಿದ್ಯಲ್ಲ, ಇನ್ನೊಮ್ಮೆ ಸಿಗುವಂತ.
ಹಾಗಲ್ಲ, ಇನ್ನೊಮ್ಮೆ ಸಿಗುತ್ತ ಹೇಳಿದ್ರೆ ಈಗ ನಾನು ನಿನ್ನನ್ನು ಹುಡುಕಿಕೊಂಡು ಬಂದದ್ದು, ಇನ್ನೊಮ್ಮೆ ನೀನು ನನ್ನನ್ನು ಹುಡುಕಿಕೊಂಡು ಬಾ, ಆಯ್ತಾ?
ಅಂತ ಪ್ರಸಂಗ ಬಂದ್ರೆ ಹಾಗೆ ಆಗ್ತದೆ ನೋಡು.
ಬೇಡ, ಹುಡುಕಿಕೊಂಡು ಇಬ್ಬರು ಬರುದು ಬೇಡ, ನಾವಿಬ್ಬರು ಒಟ್ಟಿಗೆ ಬರುವ, ಆವಾಗ ನೋಡು, ಆಯ್ತಾ?
ಸರಿ, ಹಾಗೆ ಆದ್ರೆ ಹಾಗೆ ಮಾಡು. ಹಾ, ಅದನ್ನು ಗುರುಗಳು ಒಪ್ಪಬೇಕು.
ಅಲ್ಲ, ಒಪ್ಪುವಾಗೆ ಮಾಡುವ ನಾವು, ಆಯ್ತಾಯ್ತಾ?
ಆಯ್ತಾಯ್ತು ಆಯ್ತಾಯ್ತು.
ಒಳ್ಳೇದಾಯ್ತು. ಅವರೇ ಕಲಿಸಿದ್ದಲ್ವ?
ಇವರೇ ಕಲಿಸಿದ್ದು.
ಆಯ್ತು, ಕಲಿ, ಆಯ್ತಾ?
ಕಲಿತೇವೆ, ಆಯ್ತು, ಕಲಿತೇವೆ, ಕಲಿತೇವೆ,
ಕಲಿ ಕಲಿ, ನೀನು ಇನ್ನು ಮೇಲೆ ಹೋಗ್ಬೇಕು, ಆಯ್ತಾ? ಅಲ್ಲಿ ಬಿಡಬೇಡ, ಆಯ್ತಾ? ಕಲಿ ಕಲಿ, ನೀನು ಅಪಾಯ ಮಾರಾಯ.
ಕಲಿತೇನೆ. ಯಾಕೆ
ನೀನು ಮಾತಾಡಿದವರನ್ನೆಲ್ಲ ಹೀಗೆ ಮಾಡುದಾದ್ರೆ ಇನ್ನು ಮಾತಾಡಬಾರ್ದು.
ಹಾಗಲ್ಲ, ಕಲಿತೇನೆ ಅಂತ ತೋರಿಸಿದ್ದು.
ಹೌದಲ್ಲ? ಅಲ್ಲ, ನೀನು ಕಲಿ, ನೀನು ಕಲಿ.
ನಾನು ಗುರುಗಳಿವ್ರೆ.
ಗುರುಗಳವರೇ ಅಲ್ವಾ? ಸತ್ಯ?
ಸತ್ಯ.
ಅವರು ಹೇಳಿಕೊಟ್ಟದ್ದು.
ನಿನ್ನ ಮೇಲೆ ಆಣೆಯಾಗಿ ಇವರೇ.
ಅಲ್ಲ, ನೀನು ನನ್ನ ಮೇಲೆ ಧೈರ್ಯದಲ್ಲಿ ಹಾಕ್ಬೋದು, ನಿನ್ನ ಮೇಲೆ ಹಾಕುವಾಗ ಆಲೋಚನೆ ಮಾಡಿ.
ಇಲ್ಲ ಇಲ್ಲ, ನನ್ನ ಆಣೆಯಾಗಿ ಸತ್ಯ.
ಹೌದಲ್ಲ? ಗುರುಗಳವರೇ, ಅವರೇ ಕಲಿಸಿ ಅಲ್ವಾ?
ಇವರೇ. ಇವರೇ ಕಲಿಸಿದ್ರು.
ಕಲಿ. ಆಯ್ತು.
ಅಲ್ಲ.